ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ JEET media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂಥ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ತುಂಬಾ ಜನ ವೀಕ್ಷಕರು ಕೇಳಿದ್ರು, ಗುರುಗಳೇ ತಾವು ಆರೋಗ್ಯದ ಕುರಿತಾಗಿ ಕೆಲವೊಂದು ವಿಶೇಷ ಸಂಚಿಕೆಗಳನ್ನ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು. ಅವರ ಕೋರಿಕೆಯನ್ನ ಮನ್ನಿಸಿ ಇವತ್ತಿನ ಸಂಚಿಕೆಯನ್ನ ಡೆಡಿಕೇಟೆಡ್ ಟು health, ಆರೋಗ್ಯದ ಬಗ್ಗೆ ನಾವು ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಸ್ವಿಚ್ ವರ್ಡ್ ಅನ್ನ ಹೇಳ್ಕೊಡ್ತೀನಿ. ಈ ಸ್ವಿಚ್ ವರ್ಡ್ ಅನ್ನ ಬರೆದುಕೊಂಡು ನೋಡಿ, ಇದಕ್ಕೆ ಎಷ್ಟು ಪವರ್ ಇದೆ ಅಂತಂದ್ರೆ ನೋವು ರಿಲೀಫ್ ಆಗುತ್ತೆ, ಮಾಯ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕಾಗಿಯೂ ಕೂಡ ನೀವು ವೈದ್ಯಕೀಯ ಉಪಚಾರ ಚಿಕಿತ್ಸೆಗಳನ್ನು ಬಿಡಬಾರದು. ಮೆಡಿಕಲ್ ಟ್ರೀಟ್ಮೆಂಟ್ ಆಗಲಿ, ಇಂಜೆಕ್ಷನ್ ಆಗಲಿ, ಮಾತ್ರೆಗಳಾಗಲಿ, ಆ ಕೋರ್ಸ್ ಆಗಲಿ, ಅದನ್ನ ಕಂಟಿನ್ಯೂ ಮಾಡಿ. ಇದನ್ನ ಒಂದು ದೈನಂದಿನ ಏನು ನೀವು ಯಾವಾಗ ಸಮಯ ಸಿಗುತ್ತೆ ಆ ಸಮಯದಲ್ಲಿ ಒಂದು 2 ನಿಮಿಷ ಸಮಯ ತಗೊಂಡು ಮಾಡಿ. ಇದನ್ನೇ ನಿಮ್ಮ ಚಿಕಿತ್ಸೆಯ ಪೂರ್ಣ ಪ್ರಮಾಣದ ಭಾಗ ಅಂದ್ಕೊಳ್ಬೇಡಿ, ಅದು ತಪ್ಪಾಗತ್ತೆ. ಅಂತಿಮ ನಿರ್ಧಾರ ನಿಮಗ್ ಬಿಟ್ಟಿದ್ದೆ. ಯಾಕೆಂದ್ರೆ ಇದು ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಮಾಡ್ತಿರುವಂತಹ ನೇರ ಪ್ರಸಾರ. ಹಾಗಾಗಿ ಇದನ್ನ ನೀವೇನು ಮೆಡಿಕಲ್ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ, ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀರಿ, ಅದನ್ನ ಮುಂದುವರಿಸ್ಕೊಳ್ಳಿ, ಅದನ್ನ ನಿಲ್ಸೋದ್ ಬೇಡ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ JEET media network ವಾಹಿನಿ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವೀಕ್ಷಕರನ್ನ ಸ್ಟುಡಿಯೋ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಿಮಗೆ ಸಾಕಷ್ಟು ಲಾಭ ಇದೆ. ಯಾವ ರೀತಿ ಲಾಭ ಇದೆ ಗುರುಗಳೇ ಅಂತೀರಾ? ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ ತಕ್ಷಣ ನೀವು ಚಾನಲ್ಗೆ ಮೆಂಬರ್ ಆಗಿ ಜಾಯಿನ್ ಆಗ್ತೀರಾ. ಮೆಂಬರ್ ಆಗಿ ಜಾಯಿನ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂಥ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ವಾಸ್ತು, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ನೀವು ಮಾತ್ರ ನೋಡಬಹುದು. ನೀವು ಮೆಂಬರ್ ಆಗದೆ, ನೀವು ಮೆಂಬರ್ ಆಗುವುದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಈ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಗಿಫ್ಟ್ ಆಗಿ ಕೊಡಬಹುದು. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ ಆ ಮೆಂಬರ್ಶಿಪ್. ಮತ್ತೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ನೋಡ್ಲಿಕ್ಕಾಗಿ ಒಂದು ಸ್ವಿಚ್ ವರ್ಡ್ ಅನ್ನು ಹೇಳ್ಕೊಡ್ತೀನಿ. ಆ ಸ್ವಿಚ್ ವರ್ಡ್ ಅನ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಬರ್ಕೋಬೇಕು. ಇದನ್ನ ಈ ಒಂದು ಸ್ವಿಚ್ ವರ್ಡ್ ಕ್ರಮ ಏನಿದೆ, 41 ದಿನ ಮಾಡಿ ಕಂಟಿನ್ಯೂಸ್ ಆಗಿ. ಸ್ತ್ರೀಯರಾದ್ರೆ ಮುಟ್ಟಿನ ದಿನಗಳಲ್ಲಿ 4-5 ದಿವಸ ಬಿಟ್ಟು ಮಾಡಬಹುದು. ಇದನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತಂದ್ರೆ, 41 ದಿನದ ಅನುಷ್ಠಾನ ಅಂತ ಮಾಡ್ಕೊಂಡ್ಬಿಡಿ. ದಿನದ ಯಾವ ಸಮಯದಲ್ಲಾದರೂ ಕೂಡ ಈ ಸ್ವಿಚ್ ವರ್ಡ್ ಅನ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಬರ್ಕೊಳ್ಳಿ. Left side of your body. ಎಡ ಅಂಗೈ ಮೇಲೆ ಬರ್ಕೋಬಹುದು, ಇಲ್ಲಿ ಬರ್ಕೋಬಹುದು, ಇಲ್ಲಿ ಬರ್ಕೋಬಹುದು, ಅಥವಾ ಭುಜದ ಮೇಲೆ ಬರ್ಕೋಬಹುದು, ಕಾಲಿನ ಮೇಲೆ, ತೊಡೆಯ ಮೇಲೆ, ಎಲ್ಲಾದ್ರೂ ಬರ್ಕೋಬಹುದು. ದೇಹದ ಎಡಭಾಗ, ಇದು ನೇರ ಪ್ರಸಾರ ಇದೆ, ನಿಮಗೆ ಬಲ ಅಂತ ಕಾಣಿಸುತ್ತೆ, ಬಟ್ ಎಡಭಾಗ. ಆ ಸ್ವಿಚ್ ವರ್ಡ್ ಯಾವುದು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇಲ್ಲಿದೆ ಆ ಸ್ವಿಚ್ ವರ್ಡ್ 7181533. ತುಂಬಾ ಪವರ್ಫುಲ್ ಆದಂತ ಸ್ವಿಚ್ ವರ್ಡ್ ಇದು. ಇದನ್ನ ಯಾವ ಬಣ್ಣದ ಪೆನ್ನಿನಿಂದ ಕೂಡ ಬರಿಬಹುದು. ನಿಮ್ಮ ದೇಹದ ಎಡಭಾಗದಲ್ಲಿ ಬರ್ಕೊಳ್ಳಿ. 7 1 ಆದಮೇಲೆ ಸ್ವಲ್ಪ ಜಾಗ ಬಿಡಿ, ಸ್ಪೇಸ್ ಕೊಡಬೇಕು. 8 1 ಆದಮೇಲೆ ಸ್ವಲ್ಪ ಸ್ಪೇಸ್ ಕೊಡಿ. ತದನಂತರ 5 3 3 ಬರ್ಕೊಳ್ಳಿ. ಈ ಸ್ವಿಚ್ ವರ್ಡ್ ಅನ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಬರೆದುಕೊಳ್ಳಿ. ಬರ್ಕೊಂಡ್ಮೇಲೆ ಆಮೇಲೆ ನೀರು ಬಿತ್ತು, ಅದು ಅಳಿಸಿ ಹೋಯ್ತು, ಅದೇನು ಸಂಬಂಧ ಇಲ್ಲ. ಒಂದ್ಸಲ ಬರ್ಕೊಳ್ಳಿ. ನಿಮ್ಮ ದೇಹದ ಎಡಭಾಗದಲ್ಲಿ ಈ ಸ್ವಿಚ್ ವರ್ಡ್ ಅನ್ನ ಬರೆದುಕೊಂಡ ಮೇಲೆ ಒಂದು ಸಿಂಬಾಲ್ ಇದೆ, ತೋರಿಸ್ತೀನಿ. ಇದಕ್ಕೆ ಅಂತಃಕರಣ ಸಿಂಬಾಲ್ ಅಂತ ಹೇಳ್ತಾರೆ. ನಿಮಗೆ ಮಾರ್ಕೆಟಲ್ಲೂ ಕೂಡ ಇದು ಸಿಗುತ್ತೆ, ಅಥವಾ ನೀವು ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ ಇದನ್ನ ಪ್ರಿಂಟ್ ಕೂಡ ತಗೋಬಹುದು. ಈ ರೀತಿ ಈ ಒಂದು ಚಿಹ್ನೆ ಇದನ್ನು ತೆಗೆದುಬಿಟ್ಟು ಈ ಸ್ವಿಚ್ ವರ್ಡ್ ಬರೆದುಕೊಂಡು ಒಂದು ವಿಶೇಷವಾದಂತಹ ನಿಮಗೆ ಮಿರಾಕಲ್ ಉಂಟು ಮಾಡುವಂತಹ ಒಂದು ಪದವನ್ನ ಹೇಳ್ಕೊಡ್ತೀನಿ. ಆದರೆ ಸ್ವಿಚ್ ವರ್ಡ್ ಬರ್ಕೊಳ್ಳಿ. ಬರ್ಕೊಂಡು ಆ ಪದವನ್ನ ಹೇಳೋದಕ್ಕಿಂತ ಮುಂಚೆ ಈ ಒಂದು ಅಂತಃಕರಣ ಸಿಂಬಾಲ್ ಏನಿದೆ ನಿಮ್ಮ ಹಿಂದೆ ಗೋಡೆಗೆ ಅಂಟಿಸ್ಕೋಬಹುದು.
ಅಥವಾ ನೀವು ಸೋಫಾದಲ್ಲಿ ಕೂರ್ತೀರಿ, ಚೇರ್ ಮೇಲೆ ಕೂರ್ತೀರಿ ಅಂದ್ರೆ ನಿಮ್ಮ ಬೆನ್ನ ಹಿಂದೆ ಈ ತರ ಇಟ್ಕೋಬಹುದು ಆ ಪೇಪರನ್ನ. ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ಕೂಡ ಇಟ್ಟು ಮಲಗಬಹುದು. ಇದರ ಈ ಅಂತಃಕರಣ ಸಿಂಬಾಲಿನ ಶಕ್ತಿ ಎಂಥದ್ದು, ಇದರ ಪವರ್ ಎಂಥದ್ದು ಅಂತ ಮುಂದೆ ನಾನು ಒಂದು ವಿಶೇಷ ಪಾಡ್ಕಾಸ್ಟ್ ಮತ್ತೆ ನೇರ ಪ್ರಸಾರದಲ್ಲಿ ಹೇಳ್ಕೊಡ್ತೀನಿ. ಒಂದು, ನೀವು ಈ ಸ್ವಿಚ್ ವರ್ಡ್ ಅನ್ನ ಎಡಭಾಗದಲ್ಲಿ ಬರ್ಕೊಳ್ಳಿ. ಈ ಪೇಪರಲ್ಲಿ ಅಂತಃಕರಣ ಸಿಂಬಾಲ್ ಪ್ರಿಂಟ್ ತೆಗೆದು ನಿಮ್ಮ ಹಿಂದೆ ಇಟ್ಕೊಳ್ಳಿ, ಅಥವಾ ಗೋಡೆಗೆ ನೀವೆಲ್ಲಿ ಕೂರ್ತೀರಾ ಅಲ್ಲಿ ಅಂಟಿಸ್ಕೊಳ್ಳಿ ಈ ತರ ತಲೆ ಮೇಲಿನ ಭಾಗದಲ್ಲಿ. ಆಮೇಲೆ ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, structure adjust change now be, ಇದನ್ನ ಮನಸ್ಸಲ್ಲಿ 2ರಿಂದ 3 ಸಲ ಹೇಳ್ಕೋಬೇಕು. ಇದನ್ನೊಂದು ಪೇಪರಲ್ಲಿ ಬರೆದಿಟ್ಕೊಳ್ಳಿ. ಹೊಸದಾಗಿ ಹೇಳುವವರಿಗೆ ಇದು ಬಾಯ್ಪಾಠ ಆಗೋವರೆಗೂ ಇದನ್ನ ನೋಡ್ಕೊಂಡು ಹೇಳ್ಕೊಳ್ಳಿ. 2ರಿಂದ 3 ನಿಮಿಷ. ಇದನ್ನು ಕೌಂಟ್ ಮಾಡೋದು ಬೇಡ. 10 ಸಲ ಹೇಳಬೇಕಾ, 101 ಸಲನ, 108 ಸಲನ ಬೇಡ. 2ರಿಂದ 3 ನಿಮಿಷ. ಸ್ವಿಚ್ ವರ್ಡ್ ಅನ್ನ ದೇಹದ ಎಡಭಾಗದಲ್ಲಿ ಬರ್ಕೊಳ್ಳಿ. ಈ ಒಂದು ವಿಶೇಷವಾದಂತಹ ಪರಿಣಾಮಕಾರಿ structure adjust change now be ಇದನ್ನ 2ರಿಂದ 3 ನಿಮಿಷ ಹೇಳ್ಕೊಳ್ಳಿ. ದಿನದ ಯಾವ ಸಮಯದಲ್ಲಾದರೂ ಸರಿ. ಇದನ್ನ ಹೇಳಬೇಕಾದ್ರೆ ಈ ಅಂತಃಕರಣ ಸಿಂಬಾಲ್ ಏನಿರುತ್ತೆ ನಿಮ್ಮ ತಲೆ ಹಿಂದೆ ಗೋಡೆಗಾದ್ರೂ ಅಂಟಿಸ್ಕೋಬಹುದು, ನಿಮ್ಮ ಬೆನ್ನ ಹಿಂದೆ ಆದ್ರೂ ಚೇರಲ್ಲಿ ಅಥವಾ ಸೋಫಾ ಮೇಲೆ ಕೂತ್ರೆ ಇಟ್ಕೋಬಹುದು. ಇದನ್ನ ಈ ಕ್ರಮವನ್ನ 41 ದಿನ ಮಾಡೋದ್ರಿಂದ ಯಾರ್ಯಾರು ಬ್ಯಾಕ್ ಪೇನಿಂದ ನರಳುತ್ತಾ ಇದ್ದೀರಿ, ಮಂಡಿ ಮೊಣಕಾಲು ನೋವು, ಕೈಕಾಲು ಸೆಳೆತ, ಇದಕ್ಕೆ ಭಾರಿ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ಆದರೆ ಹಂಗಂತ ಹೇಳಿ ನೀವು ಮಂಡಿ ಮೊಣಕಾಲು ನೋವು, ಬ್ಯಾಕ್ ಪೇನು, ಮತ್ತೊಂದು ದೈಹಿಕ ಶಾರೀರಿಕ ನೋವುಗಳಿಗೆ ಮಾತ್ರೆ, ಇಂಜೆಕ್ಷನ್, ಟ್ಯಾಬ್ಲೆಟ್ ಮತ್ತೊಂದು ತಗೋತಿದ್ದೀರಿ, ಅದನ್ನ ನಿಲ್ಲಿಸಬಾರ್ದು. ಅದರ ಜೊತೆ ಜೊತೆಗೇನೆ ಇದನ್ನು ಮಾಡ್ಕೊಳ್ಳಿ. 7181533 ಈ ಸ್ವಿಚ್ ವರ್ಡ್ ಅನ್ನು ನಿಮ್ಮ ದೇಹದ ಎಡಭಾಗದಲ್ಲಿ ಬರೆದುಕೊಳ್ಳಿ. Structure adjust change now be ಇದನ್ನ 2ರಿಂದ 3 ನಿಮಿಷ ಹೇಳ್ಕೊಳ್ಳಿ. ಜೋರಾಗಿ ಆದ್ರೂ ಹೇಳ್ಬೋದು, ಮನಸ್ಸಲ್ಲಾದ್ರೂ ಹೇಳ್ಕೋಬಹುದು. ಅದನ್ನು ಹೇಳೋದಕ್ಕಿಂತ ಮುಂಚೆ ಈ ಅಂತಃಕರಣ ಸಿಂಬಾಲ್ ಏನಿದೆ ಅದು ನಿಮ್ಮ ಹಿಂದಿರಲಿ. ಇಷ್ಟು ಮಾಡ್ಕೊಂಡು ನೋಡಿ. ಎಷ್ಟು ಟೈಮ್ ಕೊಡ್ತೀರಾ ಇದಕ್ಕೆ? ದಿವಸಕ್ಕೆ 2 ನಿಮಿಷ 3 ನಿಮಿಷ ಸಾಕು. ಈ ರೀತಿಯಾಗಿ 41 ದಿನ ಮಾಡಿ ನೋಡಿ, ನೋವು ಸಾಕಷ್ಟು ತಗ್ಗುತ್ತಾ ಬರುತ್ತೆ, ರಿಲೀಫ್ ಅನ್ಸುತ್ತೆ. ನೀವು ಖರ್ಚು ಮಾಡೋದೇನು? ಏನೂ ಇಲ್ಲ. ಮನೆಯಲ್ಲೇ ಪೆನ್ ಇರುತ್ತೆ, ಆ ಪೆನ್ನಿನಿಂದ ಈ ಸ್ವಿಚ್ ವರ್ಡ್ ಬರೀತೀರಾ, ಉಚಿತವಾಗಿ ಈ ಮಂತ್ರವನ್ನ ಹೇಳ್ಕೊತೀರಾ, ಇದಕ್ಕೂ ಖರ್ಚಿಲ್ಲ. ಇದಕ್ಕೊಂದು 2 ರೂಪಾಯಿ 3 ರೂಪಾಯಿ ಕೊಟ್ಟು ಇದನ್ನ ಪ್ರಿಂಟ್ಔಟ್ ಅಂತಂದ್ಬಿಟ್ರೆ ಸಾಕು, 2 ರೂಪಾಯಿಯಲ್ಲಿ ಮುಗಿದೋಗುವಂತಹ ರೆಮಿಡಿ ಇದು. ಆದ್ರೆ ಇದು ಕೊಡುವ ರಿಸಲ್ಟ್ ಇದೆಯಲ್ಲ. ಹೌದು ಗುರುಗಳೇ, ನೀವು ಆ ಸ್ವಿಚ್ ವರ್ಡ್ ಹೇಳಿದ್ರೆ ಅದನ್ನ ಎಡಭಾಗದಲ್ಲಿ ಬರ್ಕೊಂಡು ನಾವು ಈ ಒಂದು ವಿಶೇಷವಾದಂತಹ ಸ್ಟ್ರಕ್ಚರ್ ಅಡ್ಜಸ್ಟ್ ಚೇಂಜ್ now B ಇದನ್ನು 2ರಿಂದ 3 ನಿಮಿಷ ಪ್ರತಿದಿನ ಹೇಳ್ಕೊಂಡ್ವಿ. 41 ದಿವಸ ನೋವು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ, ಗೆಲುವು ಕಂಡಿದೆ ಅಂತ ಹೇಳಲೇಬೇಕು. ಅಂತಹ ವಿಧಾನವನ್ನು ಹೇಳ್ಕೊಟ್ಟಿದ್ದೀನಿ ವೀಕ್ಷಕರೇ. ಇದಕ್ಕಿಂತ ಮೀರಿದ್ದು, ಇದಕ್ಕಿಂತ ಮಿಗಿಲಾಗಿದ್ದು ಇನ್ನೊಂದು ವಸ್ತು ತೋರಿಸ್ತೀನಿ ನಿಮಗೆ. ಅದು ಮನೆಯಲ್ಲಿತ್ತು ಅಂದ್ರೆ ಅದು ಮಾಡುವಂತಹ ಚಮತ್ಕಾರ ಒಂದೆರಡಲ್ಲ. ಈಗ ಆಲ್ರೆಡಿ ಲಕ್ಷಾಂತರ ಜನ ಇದನ್ನ ತರಿಸಿ ಬಾಳಿನಲ್ಲಿ ಬೆಳಕನ್ನ ಕಂಡಿದ್ದಾರೆ. ಡಿಸೆಂಬರ್ 2ನೇ ತಾರೀಕಿಗೆ ವೀಕ್ಷಕರೇ ಮತ್ತು ಡಿಸೆಂಬರ್ 14ಕ್ಕೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ನಾವು ಮಹಾಯಾಗ, ಮಹಾಲಕ್ಷ್ಮಿ ಯಾಗವನ್ನ ಮಾಡ್ತಾ ಇದ್ದೀವಿ. ಆ ಮಹಾಲಕ್ಷ್ಮಿ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಡಿಸ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಹೆಸರಿನಲ್ಲಿ ಆ ಮಹಾಲಕ್ಷ್ಮಿ ಯಾಗದಲ್ಲಿ ಒಂದು ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರವನ್ನ ಇಡಿಸಿ ಪೂಜೆ ಮಾಡಿಸ್ಬೇಕು ಅಂತಂದ್ರೆ ನಿಮಗೆ ಈಗಲೇ ಒಂದು ನಂಬರನ್ನ ತೋರಿಸ್ತೀನಿ. ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ, ಕರೆ ಮಾಡೋದು ಬೇಡ, ವಾಟ್ಸಪ್ಪಲ್ಲಿ ಆರ್ಡರ್ ತಗೋತಾ ಇದ್ದಾರೆ. ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸಿ ಅಂತ ರಿಕ್ವೆಸ್ಟ್ ಹಾಕಿ ಈಗ ಆರ್ಡರ್ ತಗೋತಾ ಇದ್ದಾರೆ. ಕೆಲವೇ ಕೆಲವು ಸ್ಲಾಟ್ಸ್ಗಳು ಬಾಕಿ ಇದೆ, ತುಂಬುತ್ತಾ ಇದೆ. ತುಂಬಾ ಜನ ವೀಕ್ಷಕರು ಆರ್ಡರ್ ಮಾಡ್ತಾ ಇದ್ದಾರೆ. ನೀವು ಡಿಸೆಂಬರ್ 2, ಡಿಸೆಂಬರ್ 14ಕ್ಕೆ ಅಮೃತ ಸಿದ್ಧಿ ಯೋಗ ಏನಿದೆ ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಮನೆಯವರ ಹೆಸರನ್ನ ಕಳಿಸಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮಹಾಲಕ್ಷ್ಮಿ ಯಾಗದಲ್ಲಿ ಇರಿಸಿ ನಿಮ್ಮ ಹೆಸರಿನಲ್ಲಿ ಇಟ್ಟಂತಹ ಶ್ರೀಚಕ್ರವನ್ನ 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ನೋಡಿ, ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಯಾಗದಲ್ಲಿ ನಿಮ್ಮ ಹೆಸರಲ್ಲಿ ಇಟ್ಟು ಶ್ರೀಚಕ್ರವನ್ನ ನಾವು ಮನೆಗೆ ಕಳಿಸ್ತೀವಿ. ಒಂದು ವರ್ಷ ಬರೆದು ಕೊಡ್ತೀನಿ, ಇವತ್ತಿನ ಡೇಟ್ ಹಾಕಿ ಬರೆದಿಟ್ಕೊಳ್ಳಿ. ಆ ಒಂದು ವಿಶೇಷ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸಿ ಮನೆ ಪೂಜೆ ಮಾಡಿ ಒಂದು ವರ್ಷದಲ್ಲಿ ನೀವು ಏನು ಕೇಳ್ತೀರಾ ನಿಮಗದು ಸಿಗುತ್ತೆ. ಮನೆ, ವಾಹನ, ಸೈಟು, ಬಂಗಲೆ, ಕಾರು, ಸಂತಾನ ಪ್ರಾಪ್ತಿ, ಮದುವೆ, ಕೆಲಸ, ನೀವು ಕೇಳಿದ್ದನ್ನ ಕೊಡುವಂತಹ ಒಂದು ವಿಶೇಷವಾದ ಕಾಮಧೇನು ಕಲ್ಪವೃಕ್ಷ ತರಿಸ್ಕೊಳ್ಳಿ. ಹೊಸ ವರ್ಷ ಬೇರೆ ಬರ್ತಾ ಇದೆ. 2026ರಲ್ಲಿ ನಿಮಗೆಲ್ಲ ಒಳಿತಾಗ್ಬೇಕು, ಗೆಲುವಾಗ್ಬೇಕು ಅಂದ್ರೆ ಮನೆಗೆ ತರಿಸಿ ಪೂಜೆ ಮಾಡಿ, ಮರಿಬೇಡಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ ಅಪರೂಪದ ವಿಶೇಷ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ತುಂಬಾ ಜನ ಪಾಪ ನೋವಿನಿಂದ ಸಂಕಷ್ಟದಿಂದ ನರಳುತ್ತಾ ಇರ್ತಾರೆ. ಅವ್ರ ಪೇನು ಮನಸ್ಸಿನಲ್ಲಿ ಮಡಗಟ್ಟಿರುತ್ತೆ, ಹೇಳ್ಕೊಳಕ್ ಆಗ್ತಾ ಇರೋದಿಲ್ಲ. ಬ್ಯಾಕ್ ಪೇನು, ಮಂಡಿ ಮೊಣಕಾಲು ನೋವು, ತುಂಬಾ ಪೇನ್ನಿಂದ ಇವತ್ತಿನ ಸ್ವಿಚ್ ವರ್ಡ್ ರೆಮಿಡಿ ಮಾಡ್ಕೊಳ್ಳಿ, ಅವರ ನೋವು ಚಮತ್ಕಾರಿ ರೀತಿಯಲ್ಲಿ ಹೊರಟು ಹೋಗ್ಲಿ ಅಂತ ಭಗವಂತನಲ್ಲಿ ನಾನು ನಿಮ್ಮ ಪರವಾಗಿ ಕೇಳ್ತೀನಿ. ಅವರ ಮುಖದಲ್ಲಿ ನಗು ಮಂದಹಾಸ ಬರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.